ಶಬ್ದ ಬಿಟ್ಟು ಅಂದ್ರೆ ನೀವು ಮಾಡುದಿಲ್ಲ ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ ಅದೇ ಶಬ್ದ ಕಂಟಿನ್ಯೂ ಮಾಡಿ ಸನ್ಮಾನ್ಯ ಸದ್ರಾಮ ಅವರು ಬಹಳ ದೊಡ್ಡ ನಿವೃತ್ತ ರಾಜಕಾರಣಿ ನಿವೃತ್ತ ಚೀಫ್ ಚೀಫ್ ಮಿನಿಸ್ಟರ್ ಅವರು ನೈತಿಕ ವಿಚಾರ ಮಾಡ್ಕೊಂಡು ಸ್ವಂತ ಇಷ್ಟಪಡಬೇಕು ಎರಡು ಸಾವಿರದ ಹನ್ನೊಂದನೇ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನು ಮಾತಾಡೋದು ಶಬ್ದ ನೆನ್ಪೊಂಡ್ಕೋಬೇಕು ಅವ್ರು ನಿರ್ಣಯ ಹೋಗ್ಬೇಕು ಅಂತ ನನ್ನ ಮನವಿ ಇದೆ ಯಾಕೆ ಅವ್ರಿಗೆ ನೋಡಿ ಅವ್ರು ತಿಳ್ಕೊಬೇಕವ್ರು ವಿರೋಧ ಇದ್ದಾಗ ಏನು ಮಾಡಿದಾರೆ ಈ ಮುಖ್ಯಮಂತ್ರಿ ಈಗ ಮಾತಾಡೋದು ಅವರು ಅವ್ರನ್ನ ಅವ್ರು ಮೇಲೆ ಬಿಟ್ಟು ಬಿಡ್ಕ್ರಿ ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನೇನು ನಿರ್ಣಯತೆ ಹೋದ್ರೆ ಅದಕ್ಕೂ ಪ್ರತಿಯೊಂದು ಶಬ್ದಕ್ಕೂ ನಾವು ಬಂದಿದೆ ಇಷ್ಟು ಈಗಾಗಲೇ ಅದ ಅದು ಅದ ಸೇಮ್ ನಿಮ್ಮ ರಿಪೀಟ್ ಮಾಡಿದ್ದೇನೆ ಅದೆಲ್ಲ ಗೊತ್ತಲ್ಲ ಈಗ ಸದ್ಯ ಹೇಳೋ ಪರಿಸಲ್ಲ ನೋಡ್ರಿ ರಾಜ್ಯ ರಾಜಕಾರಣದಲ್ಲಿ ಭಾಳ ದೊಡ್ಡ ಅನಾಹುತ ಆಗ್ತದೆ ಅಕಸ್ಮಾತ್ ಏನಾರ ಒಬ್ಬ ಸಿ ಡಿ ಶಿವನಂತ ಬಂದ ಮುಖ್ಯಮಂತ್ರಿ ಆದ್ಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ್ದು ಅದೋ ಗತಿಗೆ ಹೋಗ್ತದ್ದು ಯಾಕೆ ಭಾಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜ್ಯ ಕೊಟ್ಟು ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಅಥವಾ ರಾಜ್ಯ ಎಲ್ಲ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ ಆದರೆ ದೊಡ್ಡ ಅನಾಹುತ ಆಗ್ತದೆ ನಂತರದಲ್ಲಿ ನಮ್ಮ ಪಕ್ಷದವರು ರಾಜ್ಯದ ನಾಯಕರು ರಾಷ್ಟ್ರ ನಾಯಕರು ಒಂದು ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಸಲಿಕ್ಕೆ ನಾನು ಸಿದ್ದರಾಮಯ್ಯ ಮೊದಲೇ ಹೇಳಿ ಸಿದ್ದರಾಮಯ್ಯ ಹದ್ಮೂರರಿಂದ ಹದಿನೆಂಟು ಸಿದ್ದರಾಮಯ್ಯ ಅವ್ರ ಶಕ್ತಿ ಏನೈತಿ ನಂಗೆ ಗೊತ್ತಿಲ್ಲ ನಾ ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯರ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ನೋಡಿದಂಗೆ ಗೊತ್ತಿಲ್ಲ ಆದರೆ ಒಂದು ಮನವಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ ಇದನ್ನು ಇದು ಇದು ಪೂರ್ವ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗೋದು ಜನರ ಮುಗಿದು ಒಳ್ಳೆಯದತ್ತ ಒಂದು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ ಅವರು ನೈತಿಕ ಹೊಣೆ ಒಟ್ಟು ರಾಜ್ಯ ಕೊಡೋದು ಒಳ್ಳೇದು ಯಾಕಂದ್ರೆ ಒಬ್ಬ ಒಳ್ಳೆಯ ರಾಜಕಾರಣ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕ ಬಂದಿದೆ ಅದನ್ನು ಬಿಟ್ಟು ಕಾನೂನಿನ ಹೋರಾಟ ಮಾಡಿ ಕ್ಲೀನ್ ಚೀಟ್ ಬಂದು ಮಳೆ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳ್ತಲ್ಲ ಇದೊಂದು ರಾಜ್ಯದ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತ ರಾಜಕಾರಣ ಸಮೀಕ್ಷೆ ಬರ್ತದೆ ಅದು ಎಲ್ಲಾ ಪಕ್ಷದ ಒಂದು ಗಟ್ಟಿಯಾಗಿ ನಿಲ್ಲಬೇಕು ಡಿ ನೋಡ್ರಿ ಅವ್ರು ಒಂದ್ರ ಮೂವತ್ತೈದು ಸೀಟ್ ಅವ್ರು ಆ ಪಕ್ಷ ಯಾರ ಮಾಡಿದ್ರು ಅವ್ರ ಪಕ್ಷ ಬಿಟ್ಟು ಆ ರಾಜ್ಯ ಹಿತಶಕ್ತಿಯಿಂದ ಒಂದು ಎಲ್ಲ ಪಕ್ಷಾತೀತವಾಗಿ ಚರ್ಚೆ ಮಾಡೋಕೋದು ಒಂದು ಮನವಿ ಇದೆ ನಾವು ಿಲ್ಲ ನೋಡ್ರಿ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅವರ ವೈಯಕ್ತಿಕ ವೈಯಕ್ತಿಕಂದು ಅವರು ಕಪ್ಪು ಚಿಕ್ಕ ಬಂದ ಬಂದಿದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡತ ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಬೇಕು ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾರೆ ಥ್ಯಾಂಕ್ ಯು